ನೀವು ಒಂದು ಒಳ್ಳೆ ಕನ್ಸಲ್ಟೆಂಟ್ ನೋಡಿ ಒಂದು ಬುಕ್ ಮಾಡ್ಕೊಳ್ಬೇಕು ನೀವು ಕನ್ಸಲ್ಟೆಂಟ್ನ ಆಮೇಲೆ ಅಲ್ಲಿ ಯಾವ ಯೂನಿವರ್ಸಿಟಿಗಳಿದೆ ಅಂತ ನೋಡಬೇಕು ಒಳ್ಳೆ ಒಳ್ಳೆಯ ಯೂನಿವರ್ಸಿಟಿ ನೀವು ನನಗೆ ಪಿಂಗ್ ಮಾಡಿ ನಿಮ್ಗೆ ಹೇಳ್ತೀನಿ ವಾಟ್ಸ್ಆಪಲ್ಲಿ ಇನ್ಸ್ಟಾಗ್ರಾಮಲ್ಲಿ ನಿಮಗೆ ನಾನು ಹೇಳ್ತೀನಿ ನಾನಿರೋ ಯೂನಿವರ್ಸಿಟಿ ಕೂಡ ಒಳ್ಳೆಯದು ಯೂನಿವರ್ಸಿಟಿ ಏನಕ್ಕಂದ್ರೆ ನಾನು ಯೂನಿವರ್ಸಿಟಿ ಸೆಲೆಕ್ಟ್ ಏನಕ್ಕೆ ಮಾಡಿದೆ ಅಂದರೆ ಬೇರೆ ಕಡೆ ಎಲ್ಲ ತ್ರೀ ಲ್ಯಾಕ್ಸ್ ತ್ರೀ ಪಾಯಿಂಟ್ ಫೈವ್ ಲ್ಯಾಕ್ಸ್ ಪರ್ ಆನ್ ಫೀಸ್ ಇದೆ ನನಗೆ ಇಲ್ಲಿ ಟೂ ಲ್ಯಾಕ್ ರುಪೀಸ್ ಫೀಸ್ ಸಿಕ್ತು ನನ್ನದು ನಾನೇ ಕಷ್ಟಪಟ್ಟು ನಾನೇ ದುಡ್ಡುಕೊಂಡು ನಾನೇ ಸಂಪಾದನೆ ಮಾಡಿ ದುಡ್ಡು ಇಡ್ಕೊಂಡು ನಾನೇ ನಂದು ಎಲ್ಲ ನೋಡ್ಕೊಳ್ಬೇಕು ಸೊ ಅದಕ್ಕೆ ನನಗಿದು ಒಳ್ಳೆ ಯೂನಿವರ್ಸಿಟಿ ಕಾಣಿಸ್ತು ಬರೀ ಟ್ವೆಂಟಿ ಫೈವ್ ಮೆಂಬರ್ಸ್ ಇದ್ದರು ಇಂಡಿಯಾದಿಂದ ಬಟ್ ಈ ವರ್ಷ ಗೈಸ್ ಟು ಫಿಫ್ಟಿ ಮೆಂಬರ್ಸ್ ಅಡ್ಮಿಷನ್ ಆಗಿದ್ದಾರೆ ಗೈಸ್ ಅಲ್ಲಿ ಇದ್ದಕ್ಕಿದ್ದಂಗೆ ಹಂಡ್ರೆಡ್ ಟೈಮ್ಸ್ ಫೋಲ್ಡ್ಸ್ ಜಾಸ್ತಿ ಆಗಿಬಿಟ್ಟಿದೆ ಸೊ ಸಿ ಎಚ್ ಎಸ್ ಯು ಅಲ್ಲಿ ಈ ಥರ ಆಗಿದೆ ನೀವೇನು ಮಾಡಬೇಕಂದ್ರೆ ಇನ್ನೂ ಒಳ್ಳೆ ಯೂನಿವರ್ಸಿಟೀಸ್ ಇದೆ ಲೈಕ್ ಮಾಸ್ಕೋದು ಸೈಂಟ್ಸ್ ಪೀಟರ್ಸ್ಬರ್ಗ್ ಯೂನಿವರ್ಸಿಟಿ ಇದೆ ಅನ್ ಪ್ರಕಾರ ಒಳ್ಳೆ ಯೂನಿವರ್ಸಿಟಿ ಆಮೇಲೆ ಮಾಸ್ಕೋ ಅಲ್ಲೇ ಪ್ರಯಾರಿಟಿ ನೋಡಿ ನಿಮ್ಮ ಪೇರೆಂಟ್ಸ್ ಅಫೋರ್ಡ್ ಮಾಡ್ತಾರೆ ಒಂದು ಅಬೌ ತ್ರೀ ಪಾಯಿಂಟ್ ಫೈವ್ ಫೋರ್ ಲ್ಯಾಕ್ಸ್ ಮಾಡ್ತಾರೆ ಅಂದರೆ ಅದೇ ನೋಡಿ ನೀವು ಇಲ್ಲ ಇಲ್ಲಿ ಇಂಟೀರಿಯರ್ಸ್ ಬನ್ನಿ ನೀವು ಚೆನ್ನಾಗಿರುತ್ತೆ ಇಲ್ಲೂ ಕೂಡ ಏನಿಲ್ಲ ಸೊ ಫಸ್ಟ್ ಥಿಂಗ್ ಏನಂದರೆ ಯೂನಿವರ್ಸಿಟಿ ನಿಮಗೆ ಇಲ್ಲಿ ಹಾಕಿಲ್ಲ ಅಂದರೆ ಅಬ್ರಾಡ್ಗೆ ಹೋಗೋಕ್ಕೆ ಅಬ್ರಾಡಲ್ಲಿ ಕಂಟ್ರೀಸ್ ಯಾವುದು ಫಸ್ಟು ಕಂಟ್ರಿ ಬಂದು ನಿಮಗೆ ಐತ್ ಟಾಪ್ ಫೈವ್ ಕಂಟ್ರೀಸ್ ಇದ್ದಾರೆ ಇಲ್ಲಿಂದ ನೀವು ಎಮ್ ಬಿ ಬಿ ಎಸ್ ಮಾಡಿದ್ರೆ ನೀವು ವಾಪಸ್ ಇಂಡ್ಯಾಗೆ ಬಂದರೆ ನಿಮಗೆ ಎಕ್ಸಾಮ್ ಕೊಡೋದು ನೆಸೆಸಿಟಿ ಇರಲ್ಲ ಎಮ್ ಬಿ ಎಸ್ ಮಾಡ್ಕೊಂಡು ಕೂಡ ಬಂದರೆ ಡೈರೆಕ್ಟ್ ಪ್ರಾಕ್ಟೀಸ್ ಮಾಡ್ಕೊಳ್ಬೋದಿಲ್ಲು ಆ ಥರ ಯಾವ ಯೂನಿವರ್ಸಿಟಿ ಯಾವ ಕಂಟ್ರೀಸ್ ಅಂದರೆ ಯು ಎಸ್ ಎ ಯು ಕೆಂಡ್ ಆಸ್ಟ್ರೇಲಿಯಾ ಕೆನಡಾ ಸ್ವಿಝರ್ಲ್ಯಾಂಡ್ ಇಂಥ ಕಂಟ್ರೀಸ್ ಯೂರೋಪಿಯನ್ ಕಂಟ್ರೀಸು ಪ್ಲಸ್ ಇದು ಇದೆಲ್ಲ ಟಾಪ್ ಫೈವ್ ಕಂಟ್ರೀಸು ಇಲ್ಲಿಂದ ನೀವು ಮಾಡ್ಕೊಂಡು ಬನ್ನಿ ಎಮ್ ಬಿ ಬಿ ಎಸ್ಸು ನೀವು ಡೈರೆಕ್ಟಾಗಿ ಇಲ್ಲಿ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು ಇದು ಫಸ್ಟ್ ಥಿಂಗೈಸ್ ನೆಕ್ಸ್ಟ್ ನಿಮಗೆ ಅಷ್ಟು ಅಲ್ಲಿ ಹೋಗೋಕ್ಕೆ ನಿಮಗೆ ದುಡ್ಡಿಲ್ಲ ಅಫೋರ್ಡಬಲ್ ಇಲ್ಲ ಎಕನಾಮಿಕ್ ಕಂಡೀಷನ್ ಸರಿ ಇಲ್ಲ ಅಂದರೆ ನೀವೇನು ಮಾಡಬೇಕಂದ್ರೂ ರಷ್ಯಾ ಅಂತ ಕಂಟ್ರಿ ನೀವು ನೋಡ್ಕೊಳ್ಬೇಕು ಇಂಡಿಯಾ ಫಾರಿನ್ ರಿಲೇಷನ್ಸಲ್ಲಿ ರಷ್ಯಾ ತುಂಬ ಒಳ್ಳೆ ಪಾರ್ಟ್ನರ್ ಆಗಿದ್ದಾನೆ ಏನಾದರೂ ತೊಂದರೆ ಆದರೂ ಕೆಲ ಕೆಲವು ಫ್ಯೂಚರಲ್ಲಿ ಏನಾದರೂ ಇದ್ದರು ನನಗೆ ಒಳ್ಳೆಯದೆ ಇಲ್ಲೇ ಜಾಸ್ತಿ ಸ್ಟೂಡೆಂಟ್ಸು ಇಡ್ಡಿ ಎಮ್ ಬಿ ಬಿ ಎಸ್ ಮಾಡೋಕ್ಕೆ ರಷ್ಯಾದಲ್ಲೇ ಬರೋದು ಜಾಸ್ತಿ ಎಕನಾಮಿಕ್ಸ್ ವೈ ವೈಸ್ ನೋಡಿ ಇಲ್ಲೇ ಬರೋದು ಸೊ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಆ ಟಾಪ್ ಫೈವ್ ಕಂಟ್ರೀಸ್ ಆಗಿಲ್ಲ ಅಂದರೆ ಇಲ್ಲಿ ಈ ಕಡೆ ಕಂಟ್ರೀಸಲ್ಲಿ ರಷ್ಯಾ ಇದೆ ಉಜ್ಬೇಕಿಸ್ತಾನ್ ಇದೆ ಇಂಥ ಕಂಟ್ರೀಸಲ್ಲಿ ನೋಡ್ಕೊಳ್ಬೇಕು ನೀವು ನೀವು ನೆಕ್ಸ್ಟ್ ಗೈಸ್ ಏನಂದರೆ ಏಜೆಂಟ್ ಸೆಲೆಕ್ಷನು ಅಥವಾ ಕನ್ಸಲ್ಟೆಂಟು ಏನಕ್ಕೆ ಅಲ್ಲಿ ರಷ್ಯಾದಲ್ಲಿ ಆಮೇಲೆ ಈ ಕಂಟ್ರೀಸ್ ನಾವು ಹೋಗ್ತಾ ಇದೀವಲ್ವ ಇಲ್ಲೆಲ್ಲ ಹೆಂಗಂದರೆ ಯು ಕೆ ಯು ಎಸ್ ಎಲ್ಲೆಲ್ಲ ಬಿಡಿ ನೀವು ಡೈರೆಕ್ಟ್ಲಿ ಅಪ್ಲೈ ಮಾಡಿ ನೀವು ಡೈರೆಕ್ಟ್ಲಿ ಹೋಗ್ಬೋದು ನಿಮಗೆ ನೆಸೆಸಿಟಿ ಇಲ್ಲ ಏನಿಲ್ಲ ಅಲ್ಲಿ ಇಲ್ಲೇನಂದರೆ ಸೆಕೆಂಡ್ ಪಾರ್ಟಿ ಆಥರೈಸೇಷನ್ ಅಂತ ಇರುತ್ತೆ ಕೆಲವರು ಥರ್ಡ್ ಪಾರ್ಟಿನೂ ಮಾಡ್ತಾರೆ ಬಟ್ ಸೆಕೆಂಡ್ ಪಾರ್ಟಿ ಆಥರೈಸೇಷನ್ ಆಮೇಲೆ ಡೈರೆಕ್ಟ್ ಕಾಂಟ್ರಾಕ್ಟ್ಸ್ ಅಂತ ಇರುತ್ತೆ ಇಲ್ಲಿ ಏನಂದರೆ ನೀವು ಫಸ್ಟು ಯೂನಿವರ್ಸಿಟಿ ಜೊತೆ ಒಬ್ಬರು ಏಜೆಂಟ್ ಇರ್ತಾರೆ ಅಲ್ಲಿ ಲೋಕಲ್ಲು ಅವರು ಅವರ ಜೊತೆ ಟೈಅಪ್ ಆಗಿರ್ತಾರೆ ನಾವು ಏನಾದರೂ ಅಡ್ಮಿಷನ್ ಆಗಬೇಕಂದ್ರೂ ಕೂಡ ಡೈರೆಕ್ಟ್ ಏಜೆಂಟ್ರೇ ಹೋಗಬೇಕು ಈ ಥರನೊಂದು ಆಪ್ಷನ್ ಇದೆ ಸೆಕೆಂಡ್ ಇನ್ನೊಂದು ಆಪ್ಷನ್ ಏನಂದರೆ ನೀವು ಡೈರೆಕ್ಟ್ಲಿ ಕೂಡ ಅಪ್ಲೈ ಮಾಡ್ಬೋದು ಬಟ್ ಆ ಪ್ರೊಸೀಜರು ಸ್ವಲ್ಪ ನಿಮಗೆ ಹೊಸದವ್ರೆಲ್ಲ ಕಷ್ಟ ಆಗುತ್ತೆ ಗೊತ್ತಿರೋರಿದ್ದರೆ ಮಾಡ್ಕೊಳ್ಬೋದು ಬಟ್ ಬೆಟರು ಯಾರೋ ಒಂದು ಲೋಕಲ್ ಕನ್ಸಲ್ಟೆಂಟು ಒಳ್ಳೆ ಒಳ್ಳೆ ಕನ್ಸಲ್ಟೆಂಟ್ ಇರಬೇಕು ದುಡ್ಡು ಸುಮ್ಮನೆ ತಿನ್ನೋಕಿರಬಾರ್ದು ಸಪೋರ್ಟ್ ಕೊಡಬೇಕು ಓಕೆ ಸೊ ಕನ್ಸಲ್ಟೆಂಟ್ ಸಪೋರ್ಟ್ಸ್ ನಾವು ಏನೇನು ನೋಡಬೇಕಂದ್ರೆ ನಮಗೆ ಅವರು ಚಾರ್ಜಸ್ ಏನು ಮಾಡ್ತಾಯಿದ್ದಾರೆ ಆ ಚಾರ್ಜಸಲ್ಲಿ ಫಸ್ಟ್ ಟೈಮು ನಿಮಗೆ ಒನ್ ಟೈಮ್ ಚಾರ್ಜಸ್ ಅಂತ ಆಗ್ಬಿಡ್ತಾರೆ ವೀಸಾ ಚಾರ್ಜಸ್ಸು ಫ್ಲೈಟ್ ಚಾರ್ಜಸ್ಸು ಆ ಚಾರ್ಜ್ ಈ ಚಾರ್ಜ್ ಎಕ್ಸ್ಟೆಡ್ ವೈಸ್ ಡೆಡ್ ಅಂತ ಆಗ್ಬಿಡ್ತಾರೆ ಸೊ ನೀವು ಆಗಿ ಅವ್ರು ಮಾತಾಡಬೇಕು ಇವಾಗ ಸಪೋಸ್ ಕಾಲೇಜ್ ಫೀಸು ಟೂ ಲ್ಯಾಕ್ ರುಪೀಸ್ ಇದೆ ನನ್ನದು ಹಾಸ್ಟೆಲ್ ಫೀಸ್ ಫಿಫ್ಟಿ ತೌಸಂಡ್ ಇದೆ ನನಗೆ ಟೂ ಪಾಯಿಂಟ್ ಫೈವ್ ಬಿಟ್ಟು ಇದ್ರ ಮೇಲೆ ನನಗೆ ಟಿಕೆಟ್ಗೆ ನೋಡಿ ಹೋಗೋಕ್ಕೇ ಟಿಕೆಟ್ಗೆ ನಿಮಗೆ ಅಟ್ಲೀಸ್ಟ್ ಫಾರ್ಟಿ ತೌಸಂಡ್ ಆಗುತ್ತೆ ಇಲ್ಲಿಂದ ನಾನು ಹೋಗಬೇಕಂದರೆ ಸೊ ಫಾರ್ಟಿ ತೌಸಂಡ್ ಅಂದ್ರೂ ಕೂಡ ತ್ರೀ ಲ್ಯಾಕ್ಸ್ ಆಯಿತಾ ಇನ್ನೊಂದು ಅವ್ರದ್ದು ಲೋಕಲಲ್ಲಿ ಅವರು ನೋಟ್ರಲೈಝೇಷನ್ನು ಆಮೇಲೆ ನಮಗೆ ಪಿಕಪ್ಪು ಆಮೇಲೆ ನಮಗೆ ವೀಸಾ ಎಕ್ಸ್ಟೆನ್ಷನ್ನು ಮೆಡಿಕಲ್ ಇನ್ಶೂರೆನ್ಸು ಲೋಕಲ್ ಪ್ರೊಸೀಜರ್ಸ್ ಇರುತ್ತೆ ಕೆಲವು ಹೋಗಿದ ತಕ್ಷಣ ಮಾಡಬೇಕಾಗುತ್ತೆ ಅದು ಆಮೇಲೆ ಅವರು ನಮ್ಮದು ನಮ್ಮ ಏಜೆಂಟ್ ಅವರೇ ಇರೋದು ಏನಾದರೂ ತೊಂದರೆ ಆದರೆ ಅವ್ರಿಗೆ ನಾವು ಕರಿಬೇಕು ಸೊ ಇದೆಲ್ಲ ಅವ್ರ ಸರ್ವಿಸ್ ಅದೆಲ್ಲ ಸೇರಿಸಿ ಅವರು ಒಂದು ಟು ಪಾಯಿಂಟ್ ಫೈವ್ ತಗೊಂಡ್ರು ನನ್ನ ಹತ್ರ ಸೊ ಫೈವ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಆಯಿತು ನನಗೆ ಇದು ಬಿಟ್ಟು ಕೆಲವ್ರ ಹತ್ರ ನಾನು ಹೋಗಿದ್ದೆ ಅವ್ರು ಏನಂದರೆ ಸೆವೆನ್ ಕೊಟ್ಬಿಡಿ ಸೆವೆನ್ ಪಾಯಿಂಟ್ ಫೈವ್ ಕೊಟ್ಬಿಡಿ ನಿಮಗೆ ಅದು ಇದು ಅಂತಾರೆ ಬಟ್ ಆ ಥರ ಇಲ್ಲ ಬಟ್ ನಮ್ಮ ಏಜೆಂಟ್ ಏನಂದರೆ ಅಲ್ಲೇ ಇದಾರೆ ಲೋಕಲಾಗಿ ಅಲ್ಲೇ ಅವ್ರು ವಾಸ ಮಾಡ್ತಾ ಇದ್ದಾರೆ ರಷ್ಯಾದಲ್ಲಿ ಸಿಟಿಸನ್ಶಿಪ್ ತೊಗೊಂಡು ಸೊ ಅದಕ್ಕೆ ಓಕೆ ಅನಿಸ್ತು ನಮಗೆ ಹೋಯ್ತು ಅದೇ ಫಸ್ಟ್ ಇಯರ್ ಅಷ್ಟೇ ಸೆಕೆಂಡ್ ಇಯರಿಂದ ಬರೀ ಟೂ ಲ್ಯಾಕ್ ಫೀಸ್ ಇರುತ್ತೆ ಫಿಫ್ಟಿ ತೌಸಂಡ್ ಕಾಲೇಜ್ ಫೀಸ್ ಇರುತ್ತೆ ಆಮೇಲೆ ಊಟಕ್ಕೆ ಒಂದು ಫಿಫ್ಟಿ ತೌಸಂಡ್ ರುಪೀಸ್ ಇಡ್ಕೊಂಡು ಬೇರೆ ಏನಿಲ್ಲ ಟ್ರಾನ್ಸ್ಪೋರ್ಟೇಷನ್ಗೆ ಮಂತ್ಲಿ ಟೂ ತೌಸಂಡ್ ರುಪೀಸು ಬರುತ್ತೆ ನಿಮಗೆ ಎಕ್ಸ್ಪೆನ್ಸಸ್ ಇದು ಬಿಟ್ಟು ಅಪಾರ್ಟ್ ಫ್ರಮ್ ದಿಸ್ ಬೇರೆ ಏನಿದೆ ಎಕ್ಸ್ಟ್ರಾ ಕೊರಿಕುಲರ್ ನಿಮ್ಮದು ಅದು ಅಮೌಂಟ್ಗಳು ಎಕ್ಸ್ಪೆನ್ಸಸ್ ಇರುತ್ತೆ ಆಮೇಲೆ ಸ್ನೇಹಿತರೆ ನಿಮಗೆ ಕನ್ಸಲ್ಟೆಂಟ್ ಸೆಲೆಕ್ಟ್ ಮಾಡುವಾಗ ನೀವು ಯಾವ ಥರ ಕನ್ಸಲ್ಟೆಂಟ್ ಸೆಲೆಕ್ಟ್ ಮಾಡಬೇಕು ಅಂತ ನೀವು ನೋಡ್ಕೊಳ್ಬೇಕು ಏನಕ್ಕೆ ತುಂಬ ಕನ್ಸಲ್ಟೆಂಟ್ಸ್ಗಳು ಫ್ರಾಡ್ಸ್ ಆಗಿರ್ತಾರೆ ಅವರು ಥರ್ಡ್ ಪಾರ್ಟಿ ಏಜೆಂಟ್ಸ್ ಆಗಿರ್ತಾರೆ ಥರ್ಡ್ ಪಾರ್ಟಿ ಏಜೆಂಟ್ಸು ಫೋರ್ತ್ ಪಾರ್ಟಿ ಸ್ಟೂಡೆಂಟ್ ಏಜೆಂಟ್ಸ್ ಇದೆಲ್ಲ ಇರ್ತಾರೆ ಸೊ ಫಸ್ಟ್ ಏನು ಮಾಡಬೇಕಾದ್ರೆ ನೀವು ಇವರು ಡೈರೆಕ್ಟ್ ನಿಮ್ಮದು ಯೂನಿವರ್ಸಿಟಿಗೆ ನಿಮಗೂ ಡೈರೆಕ್ಟ್ ಕಾಂಟ್ರ್ಯಾಕ್ಟ್ ಇದೆಯಾ ಅಂತ ನೀವು ತಿಳ್ಕೊಳ್ಬೇಕು ಅವ್ರ ಹತ್ರ ಹೆಂಗೆ ತಿಳ್ಕೊಳ್ಬೇಕು ಯೂಟ್ಯೂಬು ಗೂಗಲು ಏನೇನಿದೆ ಅವ್ರ ಬಗ್ಗೆ ಅವ್ರ ಕನ್ಸಲ್ಟೆನ್ಸಿ ಬಗ್ಗೆ ಫುಲ್ ರಿಸರ್ಚ್ ಸಿಕ್ಕಾಪಟ್ಟೆ ರಿಸರ್ಚ್ ತ್ರೀ ಫೋರ್ ಡೇಸ್ ತಗೊಂಡು ರಿಸರ್ಚ್ ಮಾಡಿಬಿಡಬೇಕು ಆಮೇಲೆ ಅವ್ರಿಗೆ ಪರ್ಸ್ನಲಿ ವಿಸಿಟ್ ಮಾಡಬೇಕು ತುಂಬ ಕನ್ವಿನ್ಸ್ ಮಾಡೋಕ್ಕೆ ನೋಡ್ತಾರೆ ಅದೆಲ್ಲ ಸಿಕ್ಕಾಕ್ಕೊಳ್ಬಾರ್ದು ನಾವು ತುಂಬ ಹುಷಾರಾಗಿರಬೇಕು ಚೆನ್ನಾಗಿ ಡೇಟಾ ಎಲ್ಲ ತಗೊಳ್ಬೇಕು ಹತ್ತು ಕನ್ಸಲ್ಟೆನ್ಸಿ ಹತ್ರ ತಿರುಗಾಡಬೇಕು ಏನೇನಿದೆ ಅಂದರೆ ನಿಮಗೇನೇ ಗೊತ್ತಾಗುತ್ತೆ ಆಮೇಲೆ ಥರ್ಡ್ ಪಾಯಿಂಟ್ ಏನಂದರೆ ಲೋಕಲ್ ಯಾವ ಯೂನಿವರ್ಸಿಟಿ ನೀವು ಸಪೋಸ್ ಸೆಲೆಕ್ಟ್ ಮಾಡ್ಕೊಂಡು ಅವ್ರು ಹೇಳ್ತಾರೆ ಏಜೆಂಟ್ಸ್ ಏನಂದರೆ ಇವಾಗ ಯೂನಿವರ್ಸಿಟೀಸು ಟಾರ್ಗೆಟ್ಸ್ ಕೊಟ್ಟಿರ್ತಾರೆ ನೀವು ನಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡಿದ್ದೀರ ಇನ್ನು ಟೂ ಹಂಡ್ರೆಡ್ ಸ್ಟೂಡೆಂಟ್ಸ್ ಸೇರಿಸಿ ಅಂತ ಸೊ ಅವರು ಇವಾಗ ಸಪೋಸ್ ಎಕ್ಸ್ ವೈಝೈಡ್ ಯೂನಿವರ್ಸಿಟಿ ಎ ಬಿ ಸಿ ಯೂನಿವರ್ಸಿಟಿ ಅಂತ ಇರುತ್ತೆ ಇವನು ಎಕ್ಸ್ ವೈಝೈಡ್ ಯೂನಿವರ್ಸಿಟಿ ಜೊತೆ ಟೈಪ್ ಆಗಿರ್ತಾನೆ ಸೊ ಇವನು ಎಕ್ಸ್ ವೈಝೈಡ್ ಯೂನಿವರ್ಸಿನ ಪ್ರಮೋಟ್ ಮಾಡ್ತಾನೆ ನಿಮಗೆ ಅಲ್ಲೇ ಹಾಕಕ್ಕೆ ನೋಡ್ತಾನೆ ನೀವು ಅದಕ್ಕೆ ಹೋಗಬಾರ್ದು ಅವ್ರು ಹೇಳಿದ್ರಂತ ತುಂಬ ಎಷ್ಟು ಪೊಲೈಟಾಗಿ ಅಂದರೆ ನೀವು ಹಾಗೆ ಬೆಣ್ಣೆ ಬೆಣ್ಣೆ ದೋಸೆ ಥರ ಮುಳುಗೋಗ್ತೀರಾ ಆ ಥರ ಇದೆಲ್ಲ ಮಾತ್ರಲ್ಲೇ ನಂಬಲೇಬಾರ್ದು ಬರಬೇಕು ನಂಬಲೇಬಾರ್ದು ನಾವು ನಾವೇನಿದ್ದರು ನಮ್ಮ ಮೈಂಡ್ ಯೂಸ್ ಮಾಡಬೇಕು ಚೆನ್ನಾಗಿ ಡೀಟೇಲ್ಸ್ ತೊಗೊಳ್ಬೇಕು ಬರ್ಸ್ಕೊಳ್ಬೇಕು ಅವ್ರ ಹತ್ರ ನೀವು ಅಗ್ರಿಮೆಂಟ್ ಮಾಡಿಕೊಡ್ತೀರಾ ಏನಾದರೂ ತೊಂದರೆ ಆದರೆ ನೆರನೇ ದಿನ ನೀವೇ ನೋಡ್ಕೊಳ್ತೀರಾ ಇದೆಲ್ಲ ಸಿಕ್ಕಾಪಟ್ಟೆ ಮಾಡ್ಕೊಳ್ಬೇಕು ಮಾಡಿಕೊಂಡು ನೀವು ನೆಕ್ಸ್ಟ್ ಸ್ಟೆಪ್ನ ನೋಡಬೇಕು ಏಜೆಂಟ್ ಸೆಲೆಕ್ಷನ್ನು ನೋಡ್ಕೊಳ್ಳಿ ಅಲ್ಲಿ